ದಿನಾಂಕ 29ರಂದು ವಿಶ್ವ ಹೃದಯ ದಿನಾಚರಣೆಯ ಪ್ರಯುಕ್ತ ಗುರುವಾರದಂದು ಸ್ಫೂರ್ತಿ ಮೆಡಿಕಲ್ ವಿದ್ಯಾರ್ಥಿಗಳಿಂದ ಬೃಹತ್ ಜಾಥಾ. ಗಂಗಾವತಿ. ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ವಿಶ್ವಾದ್ಯಂತ ವಿಶ್ವ ಹೃದಯ ದಿನಾಚರಣೆ ಆಚರಿಸುತ್ತಿದ್ದ ಪ್ರಯುಕ್ತ ಗುರುವಾರದಂದು ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಹಾಗೂ ನಾರಾಯಣ ಹೃದಯಾಲಯ ನೇತೃತ್ವದಲ್ಲಿ ಸ್ಫೂರ್ತಿ ಕಾಲೇಜಿನ ವಿದ್ಯಾರ್ಥಿಗಳು ನಗರದ ಸಾರ್ವಜನಿಕ ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಜಾಥಾವನ್ನ ನಡೆಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜಾಥಾವನ್ನು ಸಾರ್ವಜನಿಕ ಆಸ್ಪತ್ರೆಯ ಉಪವಿಭಾಗದ ಅಧಿಕಾರಿ ಡಾಕ್ಟರ್ ಈಶ್ವರ್ ಸವಡಿ ಹಾಗೂ ಡಾಕ್ಟರ್ ಸತೀಶ್ ರೈ ಕರ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಸವಡಿಯವರು, ದಿನದಿಂದ ದಿನಕ್ಕೆ ಹೃದಯಾಘಾತಕ್ಕೆ ಒಳಗಾಗುವ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದು ಅತ್ಯಂತ ಕಳವಳಕಾರಿಯಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧ ವ್ಯಕ್ತಿಗಳಲ್ಲಿ ಕಾಣಿಸಿಕೊಳ್ಳುವ ಹೃದಯಾಘಾತ ರೋಗಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ವಲಯದಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶ ಇದಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತಮ್ಮ ಆರೋಗ್ಯದ ಬಗ್ಗೆ, ತಾವು ಸೇವಿಸುವ ಆಹಾರದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ದಿನನಿತ್ಯ ಕೆಲವು ಸಮಯವನ್ನ ನಡೆದಾಟ ಮಾಡುವುದರ ಮೂಲಕ ಈ ರೋಗವನ್ನ ತಡೆಗಟ್ಟಬಹುದು. ಯಾವುದೇ ದುಷ್ಟಚಟಗಳಿರಬಹುದು, ಅವುಗಳಿಗೆ ಬಲಿಯಾಗದೆ ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹೃದಯ ರೋಗ ತಜ್ಞ ಡಾಕ್ಟರ್ ಸತೀಶ್ ರಾಯ್ಕರ್ ಮಾತನಾಡಿ, 29ರಂದು ಸ್ಫೂರ್ತಿ ನರ್ಸಿಂಗ್ ಆಯುರ್ವೇದಿಕ್ ಕಾಲೇಜಿನಲ್ಲಿ ಅತ್ಯಂತ ಪ್ರತಿಷ್ಠಿತ ಬೆಂಗಳೂರಿನ ನಾರಾಯಣ ಹೃದಯಾಲಯದ ನುರಿತ ಹೃದಯ ತಜ್ಞರಿಂದ ಉಚಿತ ಹೃದಯ ತಪಾಸಣೆ ಆಯೋಜಿಸಲಾಗಿತ್ತು. ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು. ಹೃದಯ ರೋಗಕ್ಕೆ ಸಂಬಂಧಿಸಿದಂತೆ ಬಿಪಿ, ಶುಗರ್, ಇಸಿಜಿ ಸೇರಿದಂತೆ ಇತರೆ ಚಿಕಿತ್ಸೆ ಸೌಲಭ್ಯಗಳನ್ನು ಉಚಿತವಾಗಿ ನಡೆಸಲಾಗುತ್ತಿದ್ದು, ಈ ಹಿಂದೆ ತಪಾಸಣೆಗೆ ಒಳಪಟ್ಟ ರೋಗಿಗಳು ತಮ್ಮ ಮಾಹಿತಿಯನ್ನ ತರತಕ್ಕದ್ದು. ಉಳಿದಂತೆ BPL card, Aadhaar card, Ayushman card ಹೊಂದಿದ್ದಲ್ಲಿ ಅಗತ್ಯ ಇರುವ ರೋಗಿಗಳಿಗೆ ಬೆಂಗಳೂರಿನಲ್ಲಿ ಶಸ್ತ್ರಚಿಕಿತ್ಸೆಯನ್ನ ನಡೆಸಲಾಗುವುದೆಂದು ಹೇಳಿದರು. ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹೃದಯಕ್ಕೆ ಸಂಬಂಧಿಸಿದಂತೆ ಮುಂಜಾಗ್ರತೆಯ ಕ್ರಮಗಳ ಕುರಿತು ವಿವಿಧ ಘೋಷಣೆಗಳು, ಚಿತ್ರಪಟಗಳು ಹಿಡಿದು ಗಾಂಧಿ ವೃತ್ತದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆ ನಡೆಸಿ ಬಳಿಕ ಜುಲೈ ನಗರ ವೃತ್ತದವರೆಗೆ ಸಾಗಿ ಬಳಿಕ ಕಾಲೇಜಿಗೆ ಮರಳಿದರು. ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ಒಂದು ನಿಮಿಷ ಸರ್. ಓಕೆ ಸರ್, ಈ ಒಂದು ಹೃದಯ ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ತಾವೇನು ಹೇಳ್ತೀರಾ ಸರ್? ಆ ಒಂದು ವೀಕ್ಷಕರಿಗೆ ಮತ್ತು ಜನರಿಗೆ ಯಾವ ರೀತಿ ಆದಂತ ಒಂದು ಹೃದಯ ಅಪಘಾತನ ಯಾವ ರೀತಿ ಕಮ್ಮಿನ ಅಂದ್ರೆ ಕಡಿಮೆ ಆಗ್ಬೋದು, ತಡೆಗಟ್ಟಬಹುದು ಅನ್ನೋದು ತಾವು ಸ್ವಲ್ಪ.
ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ನಾವು ವಿಶ್ವ ಹೃದಯ ಜಾಗೃತಿ ದಿನ ಅಂತ ಎಲ್ಲರ ಆಚರಿಸ್ಕೊಂತ ಬಂದಿದ್ದೀವಿ. ಸೊ ಈ ವರ್ಷನೂ ಒಂದು ಈ ಹೃದಯ ವಿಶ್ವ ವರ್ಲ್ಡ್ ಹಾರ್ಟ್ ಡೇ, ವಿಶ್ವ ಹೃದಯ ದಿನ ಅಂತ ನಾವು ಈ ಥರ ಇವತ್ತೊಂದು ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ನಾವೆಲ್ಲರೂ ಸೇರಿ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಡಾಕ್ಟರ್ ಸವದಿ SV Savadi Ayurvedic hospital ಮತ್ತು SDM Narayana heart centre ಸಂಯುಕ್ತಾಶ್ರಯದಲ್ಲಿ ಒಂದು ವಾಕೇಥಾನ್ ಅಂದರೆ ಕಾಲ್ನಡಿಗೆ ಮೂಲಕ ನಮ್ಮ ಗಂಗಾವತಿ ಗೌರ್ಮೆಂಟ್ ಹಾಸ್ಪಿಟಲ್ನಿಂದ ನಾವು ಈ ಗಾಂಧಿ ಚೌಕ್ ಗಾಂಧಿ ಸರ್ಕಲ್ ವರೆಗೆ ಒಂದು ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಹೃದಯ ರೋಗ ಬಗ್ಗೆ ಕೆಲವೊಂದು ಮೆಸೇಜನ್ನು ನಾನು ಹಂಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬಹಳ ಮುಖ್ಯವಾದದ್ದು. ಸೊ ನಮ್ಮ ಈ ಒಂದು ಆಧುನಿಕ ಜೀವನದಲ್ಲಿ ನಾವು ಎಲ್ಲೋ ಒಂದು ಕಡೆ ನಾವು ನಮ್ಮ ಒಂದು ಹೃದಯನ ನಾವು ಕಾಳಜಿ ಮಾಡೋದು ಅಥವಾ ಅದಕ್ಕೆ ಚೆನ್ನಾಗಿ ಇಟ್ಕೊಳೋದು, ಆರೋಗ್ಯಕರವಾಗಿ ಇಟ್ಕೊಳೋದೆಲ್ಲವೂ ನಾವು ಮರಿತಾ ಇದ್ದೇವೆ ಈ ಒಂದು ಜೀವನ ಒಂದು ಒತ್ತಡದಲ್ಲಿ. ಸೊ ಆದ್ರೂ ಕೂಡ ನಾವು ನಮಗೆ ಒಂದು ಜೀವನ ಮಾಡಲಿಕ್ಕೆ ಹಾರ್ಟ್ ಬಹಳ ಮುಖ್ಯ. ಹೃದಯ ಅನ್ನೋದು ಬಹಳ ವಿಶಿಷ್ಟ ಮತ್ತು ಬಹಳ ಒಂದು ಒಳ್ಳೆ ಆರ್ಗನ್ ಅದು. ಅದು ಇದ್ರೆ ಇವತ್ತು ನಾನು ಮಾತಾಡ್ತಿದ್ದೀನಿ, ನೀವು ನನ್ನ ಮಾತು ಕೇಳ್ತಾ ಇದ್ದೀರಾ. ಹಾರ್ಟ್ ಚೆನ್ನಾಗಿಲ್ಲ ಅಂದ್ರೆ ನೀವು ನಾನು ಮಾತಾಡ್ಲಿಕ್ಕೆ ಆಗಲ್ಲ, ನೀವು ಕೇಳಕ್ಕಾಗಲ್ಲ. ಸೊ ನಾವು ಆದಷ್ಟು ಈ ಒಂದು ಹೃದಯನ ಚೆನ್ನಾಗಿ ಇಟ್ಕೋಬೇಕು. ಸೊ ಈ ಹೃದಯ ನಮ್ಮ ಮುಷ್ಟಿಯಷ್ಟಿರುತ್ತೆ. ಸೊ ಈ ಒಂದು ಮುಷ್ಟಿಯಷ್ಟು ಒಂದು ಸಣ್ಣ ಆರ್ಗನ್ ನಮ್ಮ ಪೂರ್ತಿ ಬಾಡಿಯನ್ನು ಕಂಟ್ರೋಲ್ ಮಾಡುತ್ತೆ. ಹೇಗೆ ಕಂಟ್ರೋಲ್ ಮಾಡುತ್ತೆ? ಎಲ್ಲ ಒಂದು ಒಳ್ಳೆಯ ಆಕ್ಸಿಜನೇಟೆಡ್ ಬ್ಲಡ್, ಆಕ್ಸಿಜನ್ ಯುಕ್ತ ಬ್ಲಡ್ ಅನ್ನು ಎಲ್ಲ ಕಡೆ ನಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಷನ್ ಮಾಡಿ ನಮ್ಮನ್ನ ಚೆನ್ನಾಗಿಟ್ಟಿರುತ್ತೆ. ಸೊ ಅದರ ಬಗ್ಗೆ ನಾವು ಕಾಳಜಿ ವಹಿಸಿದ್ರೆ ನಾವು ಚೆನ್ನಾಗಿರ್ತೀವಿ. ಸೊ ಅದಕ್ಕೆ ನಾವು ಏನ್ ಮಾಡ್ಬೇಕು ಚೆನ್ನಾಗಿ ಇಟ್ಕೋಬೇಕಂದ್ರೆ, ಸೊ ನಾವು ಕೆಲವೊಂದು ತಾಳ್ಮೆ ಕಳ್ಕೊಬಾರ್ದು.
ತಾಳ್ಮೆ ಕಳ್ಕೋಬಾರ್ದು,
ಕೆಲವೊಂದು ಆಹಾರದಲ್ಲಿ ನಮ್ದು ಬದಲಾವಣೆ ಬರಬೇಕು. ಹಾರ್ಟಿಗೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ಆಗೋಂಥದ್ದು ಆಹಾರನ ನಾವು ಚಾಯ್ಸಸ್ ಮಾಡ್ಕೋಬೇಕು, ಸೇವಿಸಬೇಕು.
ಸೇವಿಸಬೇಕು.
ಸೊ ಅದರಲ್ಲಿ ಸ್ವಲ್ಪ ತರಕಾರಿ ಆಯಿತು, ಹಣ್ಣು ಹಂಪಲಾಯ್ತು ಅಂತದನ್ನ ನಾವು ದಿನನಿತ್ಯ ಅಳವಡಿಸ್ಕೋಬೇಕು. ನಾವೇನ್ ಮಾಡ್ತಿದ್ವಿ, ಜಾಸ್ತಿ ರೈಸು, ಕಾರ್ಬೋಹೈಡ್ರೇಟ್ಸ್ ಅಲ್ಲೇ ಅಳವಡಿಸ್ಕೊಂಡಿದ್ವಿ.
ಫಾಸ್ಟ್ ಫುಡ್ ತರ ಫಾಸ್ಟ್ ಆಗಿ ಓಡ್ತಾ ಇದೆ.
ಫಾಸ್ಟ್ ಫುಡ್ ಬಹಳಷ್ಟು ಕರಿ ಇರೋದು ಅಥವಾ ಬೇಕರಿ ಐಟಮ್ಸು, ಜಂಕ್ ಫುಡ್ಸ್ ಅಲ್ಲಿ ನಾವು ಸ್ವಲ್ಪ ಆದಷ್ಟು ಅದಕ್ಕೆ ನಮ್ಮದೇ ಮನ ಅದಕ್ಕೆ ಆ ಕಡೆ ಹೋಗುತ್ತೆ. ಆದಷ್ಟು ಅದು ಕಡಿಮೆ ಮಾಡಿ ನಾವು ಹಸಿ ತರಕಾರಿ, ಹಣ್ಣುಗಳು, ಸೊ ಇದರಲ್ಲೆಲ್ಲ ಚೆನ್ನಾಗಿ ವಿಟಮಿನ್ಸ್ ಅವೆಲ್ಲ ಇರ್ತವೆ. ಅದು ನಮಗೆ ಹಾರ್ಟಿಗೆ ಸಹಕಾರಿಯಾಗಿರ್ತದೆ. ಅಂತ ಒಂದು ಫುಡ್ ಅನ್ನ ನಾವು, ಆಹಾರನ ನಾವು ಅಳವಡಿಸ್ಕೊಳ್ಬೇಕು ನಮ್ಮ ಜೀವನ ಶೈಲಿಯಲ್ಲಿ. ಅದೇ ರೀತಿಯಾಗಿ ನಾವು ಇವತ್ತೇನಾಗ್ತದೆ, ಈ ಆಧುನಿಕ ಶೈಲಿಯಲ್ಲಿ ಆದಷ್ಟು ಜಾಸ್ತಿ ನಾವು ಕೂತು ಕೆಲಸ ಮಾಡ್ತಾ ಇದ್ದೀವಿ. ಸೆಡೆಂಟರಿ ಲೈಫ್ ಸ್ಟೈಲ್ ಅಂತೀವಿ ಇದಕ್ಕೆ. ಸೊ ಕೂತ್ ಕೆಲಸ ಮಾಡೋದು ಒಂದ್ ರೀತಿಯಿಂದ ಒಂಥರ ಬ್ಯಾಡ್ ಹ್ಯಾಬಿಟ್ ಹಂಗೆ ಅದು. ಸೊ ಅದು ಒಂದು ಸಿಗರೇಟ್ ಸೇರಿದಂಗೆ. ಸೊ ಆದಷ್ಟು ನಾವು ನಮ್ಮ ಬಾಡಿಯನ್ನು ಮೂವ್ ಮಾಡಬೇಕು. ಸೊ ಇದಕ್ಕೆ ನಾವು ಏನ್ ಮಾಡ್ಬೋದು, ನಾವೆಲ್ಲರೂ ಬೆಳಗ್ಗೆ ಹೊತ್ತು ನಾವು ಫ್ರೀ ಇರ್ತೀವಿ. ಸೊ ಒಂದು ಅರ್ಧ ಗಂಟೆ ಗಂಟೆ ನಾವು ನಮ್ಮ ಒಂದು ಹಾರ್ಟ್ ಸಲುವಾಗಿ, ನಮ್ಮ ಆರೋಗ್ಯಕ್ಕೋಸ್ಕರವಾಗಿ ನಾವು ಮೀಸಲಿಡಬೇಕು. ಏನ್ ಮಾಡ್ಬೋದು ನಾವು, ಒಂದು ಯಾವುದೋ ಒಂದು ಒಳ್ಳೆ ಕ್ರೀಡೆ ಅಥವಾ ಒಳ್ಳೆ ಗೇಮ್ಸ್ ಅನ್ನ ನಾವು ಅಳವಡಿಸ್ಕೋಬೇಕು. ಅದ್ರೊಳಗೆ ಯಾವ್ದು ವಾಕಿಂಗ್ ಅನ್ನ ಬಹಳ ಕಾಮನ್ ಆಗಿ ನಾವು ಬಹಳ ವಾಕಿಂಗ್ ಅನ್ನು ಮಾಡ್ಬೋದು. ಅಥವಾ ಕೆಲವೊಬ್ರು ಸ್ವಲ್ಪ ಜಾಗಿಂಗ್ ಅನ್ನ ಮಾಡ್ಬೋದು, ಅಲ್ಲ ಕೆಲವರು ಸ್ವಿಮ್ಮಿಂಗ್ ಮಾಡ್ಕೋಬಹುದು. ಸೊ ಈ ರೀತಿ ಯಾವುದೇ ಒಂದು ನಿಮಗೆ ಇಷ್ಟ ಆದಂತ ಒಂದು ಕ್ರೀಡೆಯಲ್ಲಿ ಅಥವಾ ಗೇಮ್ಸ್ ಅಲ್ಲಿ ಅಳವಡಿಸ್ಕೊಂಡ್ರೆ ಒಂದು ಅರ್ಧ ಗಂಟೆ ಗಂಟೆ ಸಾಕು. ಅರ್ಧ ನಿಮ್ಗೆ ಎಷ್ಟೋ ಒಂದು ಹಾರ್ಟಿಗೆ ಸಹಕಾರಿಯಾಗಿರುತ್ತದೆ. ಹಾರ್ಟ್ ನಿಮ್ಗೆ ಚೆನ್ನಾಗಿ ಬಡಿತದೆ, ಹಾರ್ಟ್ ನಿಮ್ಗೆ ಚೆನ್ನಾಗಿ ಒಳ್ಳೆ ಕೆಲಸ ಮಾಡುತ್ತದೆ. ಅದೇ ರೀತಿಯಾಗಿ ಮೂರನೇ ರಿಸ್ಕ್ ಫ್ಯಾಕ್ಟರ್ ಏನಂದ್ರೆ, ನಾವು ಇವತ್ತಿನ ದಿನ ನೀವೆಲ್ಲ ಗಂಗಾವತಿಲೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಎಲ್ಲ ಕಡೆ ನ್ಯೂಸಲ್ಲೆಲ್ಲ ಬರ್ತಾ ಇದೆ, ನಮ್ಮ ಒಂದು ಯಂಗ್ ಜನರೇಷನ್ ಅವರು ಯುವಕರು ಈ ಒಂದು ಕೆಟ್ಟ ಚಟಗಳಿಗೆ ದಾಸರಾಗ್ತಿದ್ದಾರೆ. ಅದು ಗುಟ್ಕಾ ಆಗಿರ್ಬೋದು, ಅದು ಅಥವಾ ಧೂಮಪಾನ ಅಥವಾ ಆಲ್ಕೋಹಾಲ್ ಸೇವನೆ ಆಗಿರ್ಬೋದು, ಅಥವಾ ಈ ಒಂದು ಗಾಂಜಾ ಸೇವನೆ ಆಗಿರ್ಬೋದು. ಈ ಒಂದು ಕೆಟ್ಟ ಚಟದಲ್ಲಿ ದಾಸರಾಗ್ತಿದ್ದಾರೆ, ಅದು ಒಂದು ಸೇವನೆ ಮಾಡ್ತಿದ್ದಾರೆ ಅತಿ ಹೆಚ್ಚಾಗಿ. ಅದರಿಂದನೂ ನಮ್ಮ ಹಾರ್ಟ್ ಅಲ್ಲಿ ಬಹಳ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತವೆ. ಸೊ ಅದನ್ನು ನಾವು ಆ ಒಂದು ಚಟಗಳಿಗೆ ನಾವು ದಾಸರಾಗಬಾರ್ದು. ಅದು ಆದಷ್ಟು ಬೇಗ ನಮ್ಮ ದೂರ ಇಡ್ಬೇಕು ಅದಕ್ಕೆ. ಸೊ ಅದು ಇಟ್ರು ನಾವು ಅದು ಗುಡ್ ಹ್ಯಾಬಿಟ್ಸ್ ಅನ್ನ ಅಳವಡಿಸ್ಕೋಬೇಕು, ಬ್ಯಾಡ್ ಕೆಟ್ಟ ಚಟಗಳನ್ನು ದೂರ ಬಿಡಬೇಕು. ಅದರಿಂದನೂ ನಮ್ಮ ಹಾರ್ಟ್ ಚೆನ್ನಾಗಿರುತ್ತದೆ. ಸೊ ನಾಲ್ಕನೇದು ಮಾನಸಿಕ ಒತ್ತಡ. ಸೊ ಎಲ್ಲರೂ ನೀವೆಲ್ಲ ನೋಡ್ತಿರ್ಬೋದು, ನಮ್ಗೆಲ್ಲ ಒಳ್ಳೆ ಕೆಲಸ ಇದೆ, ನಾವೆಲ್ಲ ಬ್ಯುಸಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ, ಬಟ್ ನಮ್ಮಲ್ಲಿ ಖುಷಿ ಇಲ್ಲ, ಯಾರೂ ಸಂತೃಪ್ತಿ ಇಲ್ಲ. ನಾನು ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಸಕಾರಾತ್ಮಕ ಗುಣಗಳಿಲ್ಲ ನಮ್ಮಲ್ಲಿ. ನಾವೇನ್ ಮಾಡ್ತೀವಿ, ಈ ಆಧುನಿಕ ಲೈಫ್ ಅಲ್ಲಿ ಎಷ್ಟು ಬೇಕು, ಇನ್ನ ಬೇಕು, ಇನ್ನ ಬೇಕು, ಇನ್ನ ಮಾಡ್ಬೇಕಂತ ಆ ಒಂದು ರ್ಯಾಟ್ ರೇಸ್ ಅಲ್ಲಿ ಬಿದ್ದಿದೀವಿ ಎಲ್ಲರೂ. ಈ ಒಂದು ರ್ಯಾಟ್ ರೇಸ್ ಅಲ್ಲಿ ಬಿದ್ದಾಗ ಏನಾಗುತ್ತೆ, ನಾವು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂತಿದೀವಿ. ನಮ್ಮಲ್ಲಿ ಯಾರಿಗೂ ಖುಷಿ ಇಲ್ಲ, ಯಾರು ಚೆನ್ನಾಗಿ ನಗ್ತಾ ಇಲ್ಲ. ನಾವು ಎಲ್ಲರೂ ಒಂದು ಎಷ್ಟೇ ನಾವು ದುಡಿದ್ರು ಒಂದು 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 ಏನೋ ಒಂದು ತೃಪ್ತಿ ಇಲ್ಲ ನಮ್ಮಲ್ಲಿ.
ತೃಪ್ತಿ ಸಿಗ್ತಾ ಇಲ್ಲ. 10 ರೂಪಾಯಿ ಸಿಕ್ಕರೆ 20 ರೂಪಾಯಿಗೆ ಮುಂದೆ ಹೋಗ್ತಾ ಇದ್ದಾರೆ.
ನಮ್ಮ ಮನಸ್ಸಲ್ಲಿ ಕಂಟೆಂಟ್ಮೆಂಟ್ ಇಲ್ಲ, ಖುಷಿಯಾಗಿಲ್ಲ, ನಾವು ನಗ್ತಾ ಇಲ್ಲ ಯಾರಿಗೂ, ಬರೀ ಬೈಯೋದು ಅಥವಾ ಒಂದು ನಕಾರಾತ್ಮಕ ಯೋಚನೆ ಬರ್ತಾ ಇದೆ. ಸೊ ಅವೆಲ್ಲ ನಾವು ತಡೆಗಟ್ಟಬೇಕು. ಇದಕ್ಕೆ ಅಂತ ಒಂದು ನಾವು ಸ್ವಲ್ಪ ಒಂದು ನಮಗೆ ಖುಷಿಯಾಗುವಂತ ಒಂದು ಆಕ್ಟಿವಿಟಿ
ಕೆಲಸಗಳನ್ನು ತೊಡಗಿಸಿಕೊಂಡು.
ಕೆಲಸಗಳಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ಆದಷ್ಟು ನಮಗೆ ಮನಸ್ಸಿಗೆ ಏನ್ ಸಮಾಧಾನ ಆಗುತ್ತೆ, ನಾವೇನು ಒಳ್ಳೆ ಮಾಡೋಂಥ ಸಮಾಧಾನ ಅಂತವೆಲ್ಲ ಅಳವಡಿಸ್ಕೊಳ್ಬೇಕು. ನಮಗೆ ಇದರಿಂದ ನಾವು ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೊಂಡ್ರೆ ನಮ್ಮ ಹಾರ್ಟ್ ಅನ್ನ ಆರೋಗ್ಯಕರವಾಗಿ ಇಟ್ಕೋಬಹುದು. ಸೊ ಈ ರೀತಿಯಾಗಿ ನಮ್ಮ ಒಂದು ಹಾರ್ಟಿನ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕು. ಸೊ ಈ ರೀತಿ ನಾವು ಇಟ್ಕೊಂಡ್ರೆ ನಮ್ಮ ಹಾರ್ಟ್ ಚೆನ್ನಾಗಿರ್ತದೆ. ನಮ್ಮ ಹಾರ್ಟ್ ಚೆನ್ನಾಗಿದ್ರೆ ನಾವು ನಮ್ಮ ಆರೋಗ್ಯ ಸದೃಢವಾಗಿರ್ತದೆ. ನಾವು ಸದೃಢವಾಗಿದ್ರೆ ನಮ್ಮ ಸೊಸೈಟಿ, ನಮ್ಮ ಸಮಾಜ ಸದೃಢವಾಗಿರುತ್ತೆ. ನಮ್ಮ ಸಮಾಜ ಸದೃಢವಾಗಿದ್ರೆ ನಮ್ಮ ದೇಶ ಸಹ ಸದೃಢವಾಗಿರುತ್ತದೆ. ಸೊ ಈ ಒಂದು ಮೆಸೇಜ್ ನಾವು ನಿಮ್ಗೆಲ್ಲರಿಗೂ ತಿಳಿಸ್ಬೇಕಂತ ಒಂದೆರಡು ಮಾತನ್ನು ನಿಮ್ಮಲ್ಲಿ ಹಂಚ್ಕೊಂಡಿದ್ದೀನಿ.